ಏನಾದರೂ ಒಂದು ಗಿಫ್ಟ್ ಕೊಡ್ತೀವಿ, ಆಯ್ತಾ? ಅದು ಸೀರೆ ಆಗಿರ್ಬೋದು, ಚೆನ್ನಾಗಿರೋ ಸೀರೆ ಆಗಿರ್ಬೋದು, ಇಲ್ವಾ ನನ್ನ ಪ್ರಾಡಕ್ಟ್ ಏನಾದರೂ ಕಳಿಸ್ತೀವಿ. ನನಗೆ ಲಕ್ಷ್ಮಿ ಕೊಡ್ತಾ ಇದ್ದಾಳೆ. ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಯೂಟ್ಯೂಬಿಂದ ಬರ್ತಾ ಇರೋದು.
ದಯವಿಟ್ಟು ನಿಮ್ಮಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ. ನನಗಿವಾಗ 53 ವರ್ಷ, 53 ವರ್ಷದಲ್ಲಿ ಒಂದು ಯೂಟ್ಯೂಬ್ ಮಾಡಿದ್ದೀನಿ ಅಂತಂದರೆ ಅದಕ್ಕೊಂದು ಏನೋ ಬಲವಾದ ಕಾರಣ ಇರುತ್ತೆ. ನಾನೊಂದು ಹೆಸರು ಮಾಡಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದೀನಿ. ದಯವಿಟ್ಟು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡ್ತಿರಲ್ಲ, ಲೈಕ್ ಕೊಡ್ತಿರಲ್ಲ, ಲೈಕ್ ಕೊಡೋ ಪಕ್ಕ ಹೈಪ್ ಅಂತ ಬರುತ್ತೆ, ತೋರಿಸ್ತೀನಿ ನಾನು. ದಯವಿಟ್ಟು ಹೈಪ್ ಕೊಡಿ. ಈ ಥರ ವಿಡಿಯೋ ನೋಡ್ತಾ ಇರ್ತೀರಾ, ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟ ಮೇಲೆ ಹೀಗೆ ಸರ್ಸಿದ್ರೆ ಹೈಪ್ ಅಂತ ಇರುತ್ತೆ. ದಯವಿಟ್ಟು ನೋಡಿ, ಈ ಥರ ಹೈಪ್ ಕೊಡಿ. ದಯವಿಟ್ಟು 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 ಇದೊಂದು ಕೆಲಸ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೇನು ದುಡ್ಡು ಕಾಸು ಏನೂ ಕಟ್ಟಾಗಲ್ಲ. ದಯವಿಟ್ಟು ಹೈಪ್ ಕೊಡಿ, ಮತ್ತು ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಓಕೆನಾ?
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ವಸಂತ ಪಂಚಮಿ, ಜನವರಿ 23ನೇ ತಾರೀಕು. ತುಂಬಾ ವರ್ಷಗಳ ನಂತರ ಇದು ಅಪರೂಪಕ್ಕೆ ಬರೋದಿದು. ತುಂಬಾ ಒಳ್ಳೇದಂದ್ರೆ ಒಳ್ಳೇದು. ಇವತ್ತು ಏನೇ ಕೆಲಸ ಮಾಡಿದ್ರು ಒಳ್ಳೇದಾಗತ್ತೆ ಅಂತವ್ರು ನಂಗೆ ನಿನ್ನೆ ರಾತ್ರಿ ಹೇಳಿದ್ರು. ನಾನು ಹೇಳ್ತೀನಿ, ನಂಗೆ ತುಂಬಾ ಒಬ್ರು ಬೇಕಾದವರು ಗುರೂಜಿ ಇದ್ದಾರೆ, ಅವ್ರು ನಿನ್ನೆ ರಾತ್ರಿ ಹೇಳಿದ್ರು. ಹಾಗಾಗಿ ಇವತ್ತೊಂದು ಹೊಸ ಪ್ರಾಡಕ್ಟ್ ಶುರು ಮಾಡ್ತಾ ಇದ್ದೀನಿ. ಅದು ಯಾವ ಪ್ರಾಡಕ್ಟ್ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಮಾಡಿ ಮಾಡಿ ನಮ್ಗೆ ತುಂಬಾ ಬೇಕು, ಮೆಚೂರ್ಡ್ ಆಗಿರೋ ಮಕ್ಕಳಿಗೆ ಮತ್ತೆ ಬಾಣ್ತಿದ್ದೀರಿಗೆ ಅಂತ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನನ್ಗದು ಏಕ್ದಮ್ 5 kg order ಬಂದಿರೋದ್ರಿಂದ ಅದನ್ನ ಮಾಡ್ತಾ ಮಾಡ್ತಾ ಹಂಗೆ ತೋರಿಸಿ ಆರ್ಡ್ರ್ ತಗೊಳ್ಳೋಣ ಅಂತ ಇದ್ದೀನಿ. ಅದನ್ನ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಈಗ ವಿಡಿಯೋ ಮಾಡಿದ್ದಕ್ಕೆ ಏನ್ ಕಾರಣ ಅಂದ್ರೆ, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನನಗೆ ಈ ಜನವರಿ ಎಂಡು, ಇವಾಗ ಜನವರಿ 23, ಈ ಫೆಬ್ರವರಿ 1ನೇ ತಾರೀಕು ಬಂದ್ರೆ 2 ವರ್ಷ ಆಗುತ್ತೆ ನಾನು ಬೆಣ್ಣೆ ಕೃಷ್ಣ ಚಾನಲ್ ಓಪನ್ ಮಾಡಿ. 2 ವರ್ಷಕ್ಕೆ ನನಗೆ ನೀವೆಲ್ಲರೂ ಪ್ರೀತಿಯಿಂದ ಸಿಲ್ವರ್ ಪ್ಲೇ ಬಟನ್ ತಂದ್ಕೊಟ್ಟಿದ್ದೀರಾ. ದೇವರ ಆಶೀರ್ವಾದ, ನಿಮ್ಮೆಲ್ಲರೂ ಪ್ರೀತಿಯಿಂದ, ಕೃಷ್ಣನ ಆಶೀರ್ವಾದ, ಎಲ್ಲ ದೇವರ ಆಶೀರ್ವಾದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಜನವರಿ 23. ನಮ್ಗೆ ಯೂಟ್ಯೂಬಿಂದ ಜನವರಿ 21ರಿಂದ 27ನೇ ತಾರೀಕುವರೆಗೂ ಅಮೌಂಟ್ ಬಂದ್ಬಿಡತ್ತೆ. ಹಾಗಾಗಿ ನನ್ಗೆ ಇವತ್ತು ಅಮೌಂಟ್ ಬಂತು. ಇದು ಎಷ್ಟು ಏನು ಅಂತ ಹೇಳೋ ರೂಲ್ಸ್ ಇಲ್ಲ. ಲಕ್ಷ್ಮಿ ಮುಟ್ಕೊಂಡು, ಲಕ್ಷ್ಮಿನ ಕೈಯಲ್ಲಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ನನಗಿವಾಗ 24 ಮೇ ತಿಂಗಳು, 24ನೇ ಇಸ್ವಿ ಮೇ ತಿಂಗಳಿಂದ ಇವತ್ತವರೆಗೂ ಸತತವಾಗಿ ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಪೇಮೆಂಟ್ ಬರ್ತಾ ಇದೆ. ಎಷ್ಟು ಏನು ಅಂತ ಹೇಳಲ್ಲ. ಒಂದು ಗಂಡ ಹೆಂಡತಿ 2 ಮಕ್ಕಳು ಬೆಂಗಳೂರಲ್ಲಿ ಒಂದು ಸಣ್ಣ ಮನೆ ಬಾಡಿಗೆ, ಇವಾಗ ನಮ್ದು ನೋಡಿದ್ದೀರಾ ಮನೆ, ಅದಕ್ಕೆ ಎಷ್ಟು ಬಾಡಿಗೆ ಇರ್ಬೋದು, ಅದನ್ನ ಬಾಡಿಗೆ ಕಟ್ಟಿ ಜೀವನ ಮಾಡುವಷ್ಟು ನನಗೆ ಲಕ್ಷ್ಮಿ ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಯೂಟ್ಯೂಬ್ ಇಂದ ಬರ್ತಾ ಇರೋದು. ಇದಕ್ಕೆಲ್ಲ ಒಬ್ರು ನನ್ನ ಚಾನಲ್ ನಾನು ಎಲ್ಲರೂ ಕೇಳ್ತಾ, ಮೊನ್ನೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಒಳ್ಳೆ ರೀತಿಲಿ ಬರ್ದಿದ್ರೋ ಇಲ್ಲ ನನ್ನ ಆಡ್ಕೊಳಕ್ ಬರ್ದಿದ್ರೋ ಗೊತ್ತಿಲ್ಲ. ನಾನು ಹೇಳಿದ್ದೀನಿ, ನಾನು 8ನೇ ಕ್ಲಾಸ್ ಓದಿರೋದು, ನನ್ಗೇನು ಇಂಗ್ಲೀಷ್ ಬರಲ್ಲ ಅಂತ, ಇಂಗ್ಲೀಷ್ ಓದಕ್ಕೂ ಬರಲ್ಲ, ಯಾವ ಭಾಷೆನೂ ಬರಲ್ಲ ನನಗೆ, ಕನ್ನಡ ಒಂದ್ಬಿಟ್ಟು ಯಾವ ಭಾಷೆನೂ ಬರಲ್ಲ ಓದೋದಕ್ಕೆ ಬರೆಯೋದಕ್ಕೆ. ಅವ್ರು ಯಾರೋ ಕಮೆಂಟ್ ಮಾಡಿದ್ರು, ಕೆಟ್ಟದಾಗಿ ಬರ್ದಿದ್ರೋ ಇಲ್ಲ ಅವ್ರು ತಿಳ್ಕೊಳಕ್ ಬರ್ದಿದ್ರೋ ಗೊತ್ತಿಲ್ಲ, ನೀವು ಬರೇ ಕನ್ನಡ ಮಾತಾಡೋದು ಅಂತ ಹೇಳ್ತೀರಾ, ಆದ್ರೆ ಯೂಟ್ಯೂಬ್ ಇಂದ ಬರೋದೆಲ್ಲ ಇಂಗ್ಲಿಷು, ನಿಮ್ಗೆ ಹೇಗ್ ಓದಕ್ ಬರುತ್ತೆ, ಇಷ್ಟು ಹಿಂಗ್ ಬೆಳೆದ್ರಿ ನೀವು ಅಂತ ಬರ್ದಿದ್ರು. ಅದಕ್ಕೆಲ್ಲ ನಾನು ಹೇಳ್ತೀನಿ, ತುಂಬಾ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರು ಏನು ನನಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇರೋದು, ನಂದೊಂದು ಇಮೇಲ್ ಬರಲಿ, ಫೇಕ್ ಇಮೇಲ್ಗಳು ತುಂಬಾ ಬರುತ್ತೆ, ಅದು ಪ್ರಮೋಷನ್ ಇದು ಪ್ರಮೋಷನ್ ಅಂತ. ನಾನು ಇವತ್ತವರೆಗೂ ಯಾವುದು ಆ ಥರ ಪ್ರಮೋಷನ್ ಮಾಡಿಲ್ಲ, ತುಂಬಾ ಪ್ರಮೋಷನ್ ಬರ್ತಾ ಇದೆ. ಅದಕ್ಕೆ ಒಬ್ರು ಇದ್ದಾರೆ, ಅವರು ನನಗೆ ಹೇಳ್ತಾರೆ, ನಾನು ಅವ್ರು ಹೇಳ್ತೀನಿ ಈ ಥರ ನೋಡಿ, ನಾನು ನನ್ನ ಚಾನಲ್ನ ಮ್ಯಾನೇಜರೋ ಏನೋ ಅವರು ನನ್ನ ಚಾನಲಲ್ಲಿ ಅರ್ಧ ನಾನು ಏನೋ ಅದು ಮ್ಯಾನೇಜರೋ ಏನೋ ಮಾಡಿದ್ದೀನಿ, ಹಾಗಾಗಿ ನನ್ಗೆ ಅದೆಲ್ಲ ಹೇಳೋದಕ್ಕೆ ಗೊತ್ತಾಗಲ್ಲ. ಅವರು ಪ್ರತಿಯೊಂದು ನೋಡ್ತಿರ್ತಾರೆ, ನೀವು ಇದು ಇಮೇಲ್ ಬಂದಿದೆ ಅದನ್ನ ಕ್ಲಿಕ್ ಮಾಡಬೇಡಿ ಅಂತ. ಅವ್ರ ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೀನಿ. ಹಾಗಾಗಿ ಪ್ರತಿಯೊಂದು ನಂದು ಏನು ಮೆಸೇಜ್ ಬರುತ್ತೆ ಯೂಟ್ಯೂಬಿಂದ ಅದೆಲ್ಲ ಅವರೇ ನೋಡಿ ಚೆಕ್ ಮಾಡಿ, ಇದು ಬೇಡ, ಇದು ಹಾಕಿ, ಇದು ಬೇಡ ಅಂತೇಳಿ ಹೇಳೋದು. ಅವ್ರು ಯಾರು ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ, ಅವ್ರದ್ದು ಏನು ಕೆಲಸ. ಯೂಟ್ಯೂಬಲ್ಲಿ ಇರೋರಿಗೆ ಪ್ರತಿಯೊಬ್ಬರಿಗೂ ಅವರಿಂದ ಸಪೋರ್ಟ್ ಸಿಗುತ್ತೆ. ಅವ್ರು ಯಾರು ಏನು ಅಂತ ನಾನು ಲಾಸ್ಟ್ವರೆಗೂ ಹೇಳ್ತೀನಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತೆ ಇವಾಗ ಇನ್ನೊಂದು, ನಾನು ಯಾವತ್ತೂ ಯಾವುದೂ ನಾನು ಪ್ರಮೋಷನ್ ನನ್ನ ಚಾನಲ್ಗೆ ನೀವು ದುಡ್ಡು ಕಟ್ಟಿ ಮೆಂಬರ್ಶಿಪ್ ತಗೊಳ್ಳಿ ಅಂತ ನಾನು ಯಾವುದ್ರಲ್ಲೂ ಕೇಳ್ಕೊಂಡಿಲ್ಲ. ಯಾಕಂದ್ರೆ ಎಲ್ರಿಗೂ ಒಂದು 10-10 ರೂಪಾಯಿನೂ ಕಷ್ಟ ಇರುತ್ತೆ ಅಂತ ಹೇಳಿ. ಇವಾಗ ಇದು ಬಂದಿರೋದು ನನ್ಗೆ ಎಷ್ಟು ನನಗೆ ಸಪೋರ್ಟ್ಗಿದೆ. 20-21 ತಿಂಗಳು ಆಗಿರ್ಬೋದು ಮೋಸ್ಟ್ಲಿ ನಾನು ತಗೊಳಕ್ ಶುರು ಮಾಡಿ. ತಿಂಗಳು ಒಬ್ರೊಬ್ರು ಬರುತ್ತೆ, 3 ವರ್ಷ ಬರಲ್ಲ, ಇಲ್ಲ 4 ವರ್ಷ ಬರಲ್ಲ, ಒಂದ್ ಪೇಮೆಂಟ್ ತಗೊಳ್ತಾರೆ, 1 ವರ್ಷ ಬರಲ್ಲ. ನಿಮ್ಮೆಲ್ರೂ ಪ್ರೀತಿಯಿಂದ ನನಗೆ ಕೊಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮ್ಮೆಲ್ರಿಗೂ ನಾನು ಚಿರಋಣಿ ಹೇಳ್ತೀನಿ ಮತ್ತೊಮ್ಮೆ. ಈಗ ನಾನು ಒಂದೇ ಒಂದೇ ಹೇಳ್ತೀನಿ, ಯಾರಿಗಾದ್ರೂ ನನ್ನ ಚಾನಲ್ಗೆ ಮೆಂಬರ್ಶಿಪ್ಪು ಜಾಯಿನ್ ಆಗಬೇಕು ಅಂದ್ರೆ ಖಂಡಿತ ಆಗಿ, ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಚಾನಲ್ ಒಬ್ರಿಗೇನಾದ್ರೂ ಒಬ್ರಿಗೆ ಸಹಾಯ ಆಗತ್ತೆ, ಅವ್ರಿಗೇನಾದ್ರೂ ಹೆಲ್ಪ್ ಆಗತ್ತೆ ಅಂದ್ರೆ ಇನ್ನೊಬ್ರಿಗೆ ಗ್ರೋ ಮಾಡ್ತಾರೆ ಅಲ್ವಾ. ಇವಾಗ ನನಗೆ ಹೆಲ್ಪ್ ಆಗತ್ತೆ ಅಂತ ನಾನು ನಿಮ್ಮ ಹತ್ರ ಎಲ್ಲ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಹಾಗೇನೆ ಯೂಟ್ಯೂಬು ನಮ್ಗೇನ್ ಮಾಡುತ್ತೆ ಅಂತ ಅಂದ್ರೆ, ನೀವು ಮೆಂಬರ್ಶಿಪ್ ತಗೊಳ್ತೀರಾ, ಇವಾಗ 500 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ತಗೊಳ್ತೀರಾ, 500 ರೂಪಾಯಿ 30% ಯೂಟ್ಯೂಬ್ ಕಟ್ ಮಾಡ್ಕೊಳ್ಳುತ್ತೆ. ಯೂಟ್ಯೂಬ್ಗೆ ಲಾಭ ಅದು 30%. ಇನ್ನು ಮಿಕ್ಕಿದ್ದು ನಮಗೆ ಡಾಲರ್ ರೂಪದಲ್ಲಿ ಕೊಡುತ್ತೆ. ಹಾಗಾಗಿ ಯೂಟ್ಯೂಬ್ಗೆ ಲಾಭ ಇರೋದ್ರಿಂದ ಏನ್ ಮಾಡುತ್ತೆ, ನಮ್ಮ ಚಾನಲ್ ಗ್ರೋ ಮಾಡುತ್ತೆ. ಅದಕ್ಕೋಸ್ಕರ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಯಾರಿಗಾದ್ರೂ ಆಗ್ಲಿ 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ, ನಿಮ್ ಶಕ್ತಿ ಎಷ್ಟಿದೆಯೋ ಅಷ್ಟು ದಯವಿಟ್ಟು ನನಗೆ ಮೆಂಬರ್ಶಿಪ್ ತಗೊಳ್ಳಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ನನ್ನ ಚಾನಲ್ ಗ್ರೋ ಆಗೋದಕ್ಕೆ ನೀವು ಗಮನಿಸ್ತಾ ಇರ್ಬೋದು, ಯೂಟ್ಯೂಬ್ಗೆ ನಮ್ಮಿಂದ ಏನು ಲಾಭ ಇಲ್ಲ ಅಂತ ಅಂದ್ರೆ ನಮ್ಮ ಚಾನಲ್ನ ಕೆಳಗೆ ಹಾಕೊಂಡು ಬರುತ್ತೆ. ನಂದು ಇವಾಗೆಲ್ಲ ತುಂಬಾ ವ್ಯೂಸ್ ಕಡಿಮೆ ಆಗೋಗಿದೆ. ಅದಕ್ಕೋಸ್ಕರ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ನನ್ನ ಮೇಲೆ ಪ್ರೀತಿ ತೋರಿಸಿದ್ದೀರಾ, ಸಿಲ್ವರ್ ಪ್ಲೇ ಬಟನ್ ಬರ್ತದ್ರಿ, ತಿಂಗಳು ದುಡ್ಡು ಕೊಡ್ತಾ ಇದ್ದೀರಾ. ಹಾಗೆ ಇದೊಂದು ನನಗೆ ಒಂದು ಸಹಾಯ ಮಾಡಿ. ದುಡ್ಡಿರೋರು ಕಷ್ಟ ಪಟ್ಕೊಂಡು ಮಾಡಬೇಡಿ, ದಯವಿಟ್ಟು ಯಾರು ಕಷ್ಟ ಪಟ್ಕೊಂಡು ಮಾಡಬೇಡಿ. ಪ್ರೀತಿಯಿಂದ ಮೆಂಬರ್ಶಿಪ್ ತಗೊಳ್ಳೋರು ದಯವಿಟ್ಟು ಒಂದು ಸಣ್ಣ ಸಣ್ಣದಾದ್ರೂ ಮೆಂಬರ್ಶಿಪ್ ತಗೊಳ್ಳಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಿಮ್ಮೆಲ್ಲರೂ ಪ್ರೀತಿ. ಮತ್ತೆ ನನಗೆ ಯೂಟ್ಯೂಬಲ್ಲಿ ಎಷ್ಟು ಖರ್ಚು ಮಾಡಿದೆ, ನಾನು ಯೂಟ್ಯೂಬ್ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡಿದೆ. ಇವಾಗ ಎಲ್ಲರೂ 50,000 ಕೊಡಿ ಯೂಟ್ಯೂಬ್ ಮಾಡೋದು ಹೇಳ್ಕೊಡ್ತೀನಿ, 20,000 ಕೊಡಿ ಯೂಟ್ಯೂಬ್, ಏನು ಬೇಡ, ಏನು ಬೇಡ. ನಾನು ಇವತ್ತವರೆಗೂ ನಾನು 2 ವರ್ಷ ಆಯ್ತು ಈ ಚಾನಲ್ ಓಪನ್ ಮಾಡಿ, ಇವತ್ತವರೆಗೂ ನಾನು ಯಾರಿಗೂ 10 ರೂಪಾಯಿ ಕೊಟ್ಟು ನಾನು ಯೂಟ್ಯೂಬ್ ಮಾಡೋದು ಕಲ್ತಿಲ್ಲ. ಪ್ರತಿಯೊಂದು ನನಗೆ ಹಿಂದಿ ಅರ್ಥ ಆಗುತ್ತೆ, ಇಂಗ್ಲೀಷ್ ಬರಲ್ಲ, ಹಿಂದಿ ಅರ್ಥ ಆಗುತ್ತೆ, ಮಾತಾಡಕ್ ಬರಲ್ಲ. ಹಿಂದಿ ಚಾನಲ್ ನೋಡ್ಕೊಂಡು ಮಾಡಿದೆ, ಕನ್ನಡ ಚಾನಲ್ ನೋಡ್ಕೊಂಡು ಮಾಡಿದೆ, ನಾನೇ ಸ್ವತಃ ಮಾಡಿರೋದು. ಇವಾಗ ನಾನು ಹೇಳಿದ್ನಲ್ಲ, ಒಬ್ರು ಲಾಸ್ಟ್ಗೆ ನಂಬರ್ ಹೇಳ್ತೀನಿ, ಅವರಿಂದ ನಿಮ್ಗೆ ಉಪಯೋಗ ಆಗುತ್ತೆ ಅಂತ. ಅವರು ನನಗೆ ಚಾನಲ್ ಓಪನ್ ಮಾಡಿ 1 ವರ್ಷ ಆದ್ಮೇಲೆ ಸಿಕ್ಕಿದ್ದು, ಸಿಲ್ವರ್ ಪ್ಲೇ ಬಟನ್ ಬರೋ ಟೈಮಲ್ಲಿ ಸಿಕ್ಕಿದ್ದವರು. ಅದು ಅಪ್ಲೈ ಎಲ್ಲ ಮಾಡೋದು ನನಗೆ ಗೊತ್ತಿರಲಿಲ್ಲ, ಅವರೇ ಮಾಡ್ಕೊಟ್ಟಿರೋದು. ಹಾಗಾಗಿ ಯಾರಿಗೂ ದುಡ್ಡು ಕೊಟ್ಟು ಕಳ್ಕೊಂಬೇಡಿ, ನಿಜ ಹೇಳ್ತೀನಿ. ಮೊನ್ನೆ ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ಬಂದು ನನಗೆ, ನಂದೊಂದು ಬಿಸ್ನೆಸ್ ಇದೆ, ಆ ಬಿಸ್ನೆಸ್ ನಂಬರ್ಗೆ ಬಂದು ಹೇಳಿದ್ರು, 2,000 ರೂಪಾಯಿ ಕೊಟ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಗ್ರೋ ಮಾಡ್ಕೊಡ್ತೀವಿ ಅಂತ ಅಂದ್ರಂತೆ ಇನ್ಸ್ಟಾಗ್ರಾಮಲ್ಲಿ ಏನೋ. ಅದನ್ನ ನೋಡ್ಬಿಟ್ಟು ಇವ್ರು ಏನ್ ಮಾಡಿದ್ದಾರೆ, 2,000 ಕೊಟ್ಟಿದ್ದಾರೆ. 2,000 ಕೊಟ್ಟು ಬಂದಿದ ತಕ್ಷಣ ಅವ್ರ ನಂಬರ್ನೇ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟಿದ್ದಾರೆ. ಹೋಯ್ತು 2,000 ಪಾಪ ಅವ್ರಿಗೆ. ಹಾಗಾಗಿ ನಾನೊಂದು ಹೇಳ್ತೀನಿ, ಯಾರಿಗೂ ದುಡ್ಡು ಕೊಟ್ಟು ಕಳ್ಕೊಬೇಡಿ. ನಮ್ಗೆ ಹೆಂಗ್ ಬರುತ್ತೆ, ನಾವು ಮಾಡ್ತಾ ಮಾಡ್ತಾ ಮಾಡ್ತಾನೆ ಕಲಿಬೋದು. ನೋಡಿ, ನಾನೊಂದು ಸೆಲ್ಫಿ ಸ್ಟಿಕ್ ತಗೊಂಡಿದ್ದೀನಿ, 2 ವರ್ಷದಿಂದ ನನ್ನ ಹತ್ರ ಅದೇ ಒಂದು ಸೆಲ್ಫಿ ಸ್ಟಿಕ್ಕು. 400 ರೂಪಾಯಿ ಕೊಟ್ಬಿಟ್ಟು ಒಂದು ಮೈಕ್ ತಗೊಂಡಿದ್ದೀನಿ ನೋಡಿ, 400 ರೂಪಾಯಿ ಕೊಟ್ಬಿಟ್ಟು ಒಂದು ಮೈಕ್ ತಗೊಂಡಿದ್ದೀನಿ. ಇದು ಆಮೇಲೆ ಇರೋದೇ ಮೊಬೈಲ್ ನನ್ನ ಹತ್ರ 35,000 ರೂಪಾಯಿದೇನೋ ಆಫರಲ್ಲಿ ಸಿಕ್ತು ಅಂತ 2 ವರ್ಷ ಆಯ್ತು ಫೆಬ್ರವರಿಗೆ. 2 ವರ್ಷದಿಂದ ಅದೇ ಫೋನ್ ಇಟ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ಎಲ್ಲರೂ ಹೇಳ್ತಿದ್ದಾರೆ ಸ್ವಲ್ಪ ಚಾನಲ್ ಗ್ರೋ ಆಗಬೇಕು ಅಂದ್ರೆ ವಿಡಿಯೋ ಕ್ಲಾರಿಟಿ ಇರಬೇಕು ಅಂದರು. ಈಗ ಒಂದು ಫೋನು ನೋಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಯೂಟ್ಯೂಬಿಂದ ನನಗೆ ತುಂಬ ಹೆಸರು ಬಂತು, ಎಲ್ಲ ನಂಗೆ ತುಂಬ ಚೆನ್ನಾಗಾಯ್ತು. ಎಷ್ಟು ಜನ ಸಿಕ್ಬಿಟ್ಟು ನನಗೆ ರೋಡಲ್ಲಿ ಮಾತಾಡಿಸ್ತಾರೆ ಗೊತ್ತಾ.
ನೋಡಿ, ಇದು ಜಯನಗರ ಕಾಂಪ್ಲೆಕ್ಸ್. ಆವಾಗ ಇಲ್ಲೊಬ್ರು
ಹಾಗಾಗಿ ಅದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಸ್ ಹಾಕಿರ್ತೀನಿ ನೋಡಿ.
ಯೂಟ್ಯೂಬರ್ ಅಲ್ವಾ, ಯೂಟ್ಯೂಬರು, ಆಮೇಲೆ ದಕ್ಷಿಣ ನೋಡ್ಬಿಟ್ಟು ಮಾತಾಡ್ತಾ ಬಂದ್ರು.
ತುಂಬಾ ಜನ ನನಗೆ ಸಿಕ್ಬಿಟ್ಟು ಮಾತಾಡ್ತಿದ್ದಾರೆ. ಆಮೇಲೆ ನಾನು ಪ್ರಾಡಕ್ಟ್ ಮಾಡ್ತೀನಿ, ಆ ಪ್ರಾಡಕ್ಟ್ ಅಷ್ಟೇ ಎಲ್ಲರೂ ತಗೊಂಡು ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ.
ತುಂಬಾ ತುಂಬಾ ಖುಷಿ ಆಯ್ತು ನನ್ಗೆ. ಯಾಕೋ ಮೈಕ್ ವಿಡಿಯೋ ಮಾಡೋದೇ ಬೇಡ ಅಂದ್ಕೊಂಡು ಅದೇನೋ ಗೊತ್ತಿಲ್ಲ, ಗೊತ್ತಿಲ್ಲ ಆದ್ರೂ ವಿಡಿಯೋ ಮಾಡ್ಬೇಕು ಅಂತ ಇವ್ರು ಸಿಕ್ಕಿದ್ರು ನನಗೆ.
ಈಗಲೂ ಪ್ಯಾಕ್ ಮಾಡಿಟ್ಟಿದ್ದೀನಿ, ಅವ್ರು ಬಂದಿಲ್ಲ ತಗೊಂಡೋಗೋದಕ್ಕೆ. ಮತ್ತೆ ಇದೊಂದು ಮೆಂಬರ್ಶಿಪ್ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ, ನನ್ನ ಚಾನಲ್ಗೆ ಒಂದು ಮೆಂಬರ್ಶಿಪ್ ತಗೊಳ್ಳಿ ಅಂತ ಕೇಳ್ಕೊತೀನಿ.
ಕಾಯ್ತಾನೆ ಅವನು ಬಂದು ಎಲ್ಲೆಲ್ಲಿ ನಾನು ಅವತ್ತಿಂದ ಮಾತಾಡೋದು ವಿಡಿಯೋ ಮಾಡ
ಈಗ ಹೇಳ್ತೀನಿ ಅವ್ರು ಯಾರು ಅಂತ. ಅರುಣ್ ಅಂತ ಆ ಹುಡುಗನ ಹೆಸರು. ಅವನ್ನ ನಾನು ಇವತ್ತವರೆಗೂ ನೋಡಿಲ್ಲ. 2 ವರ್ಷ ಆಯ್ತು ನನಗೂ ಅವನಿಗೂ ಪರಿಚಯ ಆಗಿ, ನಾನು ಇವತ್ತವರೆಗೂ ಅವನ್ನ ನೋಡಿಲ್ಲ. ಬೇಡ ಅವನ್ನ ನೋಡೋದು ಅವೆಲ್ಲ ಬೇಡ. ನಮ್ಗೆ ಏನ್ ಕೆಲಸ ಮಾಡ್ಕೊಡ್ಬೇಕು ಮಾಡ್ಕೊಡ್ತಾನೆ. ನಿಮ್ ಚಾನಲ್ ಮೋನೋಟೈಸ್ಗೆ ಏನಾದ್ರು ಪ್ರಾಬ್ಲಮ್ ಆಗಿತ್ತಾ ಮೋನೋಟೈಸ್ ಮಾಡ್ಕೊಡ್ತಾನೆ.
ತುಂಬಾ
ನಿಮ್ಗೇನು ಚಾನಲ್ ಬಗ್ಗೆ ಅಂದ್ರೆ ಚಾನಲ್ ನಾನು ಇದೊಂದು ವಿಷಯ ಹೇಳ್ತೀನಿ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಂತೇಳಿ ನಾನು ಸಣ್ಣದಾಗಿ ವಿಡಿಯೋ.
ಚಾನಲ್ ಮಾಡೋದಕ್ಕೆ ಅವ್ನು ಹೆಲ್ಪ್ ಮಾಡಲ್ಲ, ಚಾನಲ್ ಮಾಡೋದಕ್ಕಾಗ್ಲಿ ಬೇರೆ ಯಾವ ರೀತಿನೂ ಹೆಲ್ಪ್ ಮಾಡಲ್ಲ.
Thank you.
ಆದ್ರೆ ನಿಮ್ ಚಾನಲ್ ಬಗ್ಗೆ ಚಾನಲ್ ಮಾಡಿ ನಿಮ್ಗೆ ಏನಾದ್ರೂ ಅದ್ರಲ್ಲಿ ಗ್ರೋ ಆಗ್ಬೇಕು, ಇಲ್ಲ ಒಂದು ಮಾನಿಟೈಸ್ ಆಗ್ಬೇಕು, ಮಾನಿಟೈಸ್ ಆನ್ ಮಾಡ್ಕೊಳಕ್ ನಮಗ್ ಬರಲ್ಲ, ಹಾಗೇನಾದ್ರೂ ಇದ್ರೆ ನೀವು ಇವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾನೆ. ಕಾಲ್ ಮಾಡಬೇಡಿ, ಅವನು ಕಾಲ್ ಹೋಗಲ್ಲ, ಬರೀ ವಾಟ್ಸಪ್ ಮಾಡಿ. ದಯವಿಟ್ಟು ನನಗೆ ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ದುಡ್ಡು ಬರ್ತಿದೆ. ಇದೇ ರೀತಿ ಮುಂದಕ್ಕೂ ನಾನು ಹಾಕೋ ವಿಡಿಯೋನೆಲ್ಲ ನೋಡಿ, ಮತ್ತೆ ಯಾವ ತರ ವಿಡಿಯೋ ಬೇಕು, ಇವಾಗ ಮಾಡ್ತಿರೋದು ಸರಿ ಇದೆಯಾ ಇಲ್ಲ ಏನಾದ್ರು ಚೇಂಜಸ್ ಮಾಡ್ಕೊಳ್ಬೇಕಾ, ದಯವಿಟ್ಟು ನಾನು ತಿಳಿಸಿ. ಈ ವಿಡಿಯೋ ಎಲ್ಲೂ ಎಡಿಟ್ ಇಲ್ಲ, ಫಸ್ಟಿಂದ ಲಾಸ್ಟ್ವರೆಗೂ ಹೇಗಿದೆಯೋ ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಂದು ಅಡುಗೆ ವಿಡಿಯೋ ಎಲ್ಲಾದ್ರೂ ಹೊರಗಡೆ ಹೋಗಿದ್ದ ವಿಡಿಯೋ ಮಾತ್ರ ಒಂಚೂರು ಎಡಿಟ್ ಮಾಡ್ತೀನಿ, ಬಿಟ್ಟರೆ ಇನ್ಯಾವ ವಿಡಿಯೋನು ನಾನು ಕೂತ್ಕೊಂಡು ಮನ್ಸ್ಬಿಟ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದರಲ್ಲಿ ಅಳಿಸೋ ಅಂಥದ್ದು ಏನಿದೆ ಅಲ್ವಾ? ನಾವೇನಾದ್ರು ತಪ್ಪಾಗಿ ಬರೆದ್ರಿ, ತಪ್ಪಾಗಿ ಮಾತಾಡಿದ್ರೆ ಅಳಿಸ್ಬೇಕು. ನಾನು ಏನು ತಪ್ಪಾಗಿ ನನ್ನ ಮನ್ಸಲ್ಲಿ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ಹಾಗಾಗಿ ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೂ ಎಡಿಟ್ ಇಲ್ಲ ಈ ವಿಡಿಯೋದಲ್ಲಿ. ದಯವಿಟ್ಟು ಮೆಂಬರ್ಶಿಪ್ ತಗೊಳಕ್ಕೆ ಆದಷ್ಟು ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬ ಜಾಸ್ತಿ ತುಂಬ ಜಾಸ್ತಿ ಮೆಂಬರ್ಶಿಪ್ ತಗೊಂಡವ್ರಿಗೆ ನಾನು ಏನಾದರೂ ಒಂದು ಗಿಫ್ಟ್ ಕೊಡ್ತೀನಿ, ಆಯಿತಾ? ಅದು ಸೀರೆ ಆಗಿರ್ಬೋದು, ಚೆನ್ನಾಗಿರೋ ಸೀರೆ ಆಗಿರ್ಬೋದು, ಇಲ್ವಾ ನನ್ನ ಪ್ರಾಡಕ್ಟ್ ಏನಾದರೂ ಕಳಿಸ್ತೀನಿ ಅವ್ರ ಅಡ್ರೆಸ್ ಎಲ್ಲ ಕೊಟ್ಟರೆ. ಹೀಗೆ ನೀವು ನನಗೆ ಈ ಥರ ಉಪಕಾರ ಮಾಡಿದ್ರೆ ನಾನು ನಿಮ್ಗೆ ಈ ಥರ ಉಪಕಾರ ಮಾಡ್ತೀನಿ. ಇದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ದೇವರು ಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು, ಯಾರಿಗಾದ್ರೂ ಬೇಕು ಅಂತಂದ್ರೆ ನಿಮ್ಮ ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಅಂದ್ರೆ ಚಾನಲ್ ಚೆಕ್ ಮಾಡೋದವೆಲ್ಲ ಮಾಡಲ್ಲ ಅವನು. ಏನಾದರೂ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಅರುಣ್ ಅಂತ, ಅವನಿಗೆ ನೀವು ವಾಟ್ಸಪ್ ಮಾಡಿ. ನನ್ನ ಪ್ರಾಡಕ್ಟ್ ಏನಾದರೂ ಬೇಕು ಅಂದ್ರೆ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.